ಪಾಪರ್ ಸರ್ಕಾರ ಅನ್ಬೇಕ ಬೇಡವಾ ಲಾಟ್ರಿಯಲ್ಲಿ ಗೆದ್ದಂಗೆ ಎಮ್ ಎಲ್ ಎಗಳು ಆಗ್ಬಿಟ್ಟವ್ರು ಲಾಟ್ರಿ ಎಮ್ ಎಲ್ ಎಗಳು ಅಂತ ಕೆಲವ್ರು ಕರೀತಾರೆ ಮಾತಾಡಿದ್ರೆ ಸಾಮಾಜಿಕ ನ್ಯಾಯ ಅಂತಾರೆ ಎಲ್ಲಿ ಕೊಡ್ತಾ ಇದ್ದಾರೆ ಸಾಮಾಜಿಕ ನ್ಯಾಯ ಅವರಿಗೆ ಸೇರಿದಂತ ನಿಗಮಗಳಿಗೆ ಇವತ್ತು ದಲಿತರಿಗೆ ಪರಿಶಿಷ್ಟ ಪಂಗಡದವ್ರಿಗೆ ಸೇರಿರ್ತಕ್ಕಂಥ ಅನೇಕ ನಿಗ ನಿಗಮಗಳಿದೆ ರಾಜ್ಯದಲ್ಲಿ ಆ ಎಲ್ಲ ನಿಗಮದಲ್ಲಿ ಹಣವನ್ನು ಕೋತ ಮಾಡಿದ್ದಾರೆ ಕಳೆದ ಎರಡೂವರೆ ವರ್ಷದಲ್ಲಿ ಪ್ರತಿ ವರ್ಷ ಕೂಡ ಅದರ ಎಲೊಕೇಷನ್ನು ಕಡಿಮೆ ಆಗ್ತಾ ಇದೆ ಉದಾಹರಣೆಗೆ ನೋಡಿ ಈ ಸಲಿ ದೇವರಾಜರ ಸಲ್ಲಿ ಎಲ್ಲ ಹಿಂದುಳಿದವರದು ಹಿಂದುಳಿದ ವರ್ಗದ ಒಂದು ನಿಗಮ ಇದು ತೊಂಬತ್ತು ಕೋಟಿ ಅನುದಾನ ಕಡಿತ ಮಾಡಿದ್ದಾರೆ ನೈಂಟಿ ಕ್ರೋರ್ ವಿಶ್ವಕರ್ಮಕ್ಕೆ ಅವ್ರಿಗೆ ಹನ್ನೆರಡು ಕೋಟಿ ಕಡಿಮೆ ಮಾಡಿದ್ದಾರೆ ಉಪಾರ್ಜನಾಂಗಕ್ಕೆ ಏಳು ಕೋಟಿ ಕಡಿಮೆ ಮಾಡಿದ್ದಾರೆ ಅಂಬಿಗರ ಚೌಡಯ್ಯ ನಿಗಮಕ್ಕೆ ಹದಿನಾರು ಕೋಟಿ ಕಡಿಮೆ ಮಾಡಿದ್ದಾರೆ ಸವಿತಾ ಸಮಾಜಕ್ಕೆ ಕೊಡೋದೇ ಕಡಿಮೆ ಸವಿತಾ ಸಮಾಜಕ್ಕೆ ಅದರಲ್ಲಿ ಐದು ಕೋಟಿ ಕಡಿಮೆ ಮಾಡಿದೆ ಹಾಗಾಗಿ ಈ ಸರ್ಕಾರನ ನಾವು ಇನ್ನೇನು ಹೇಳಬೇಕು ಪಾಪರ್ ಸರ್ಕಾರ ಅನ್ಬೇಕ ಬೇಡ್ವಾ ಇಂಥ ಸರ್ಕಾರನ ನಾವು ಪಾಪರ್ ಸರ್ಕಾರನೇ ಅನ್ಕೋಬೇಕು ಈ ಗ್ಯಾರಂಟಿ ಹೇಳಿದ್ನಲ್ಲ ಈ ಗ್ಯಾರಂಟಿ ಹೆಸರಿನಲ್ಲಿ ಅನೇಕರು ಲಾಟ್ರಿಯಲ್ಲಿ ಗೆದ್ದಂಗೆ ಎಮ್ ಎಲ್ ಎಗಳು ಆಗ್ಬಿಟ್ಟವ್ರು ಲಾಟ್ರಿ ಎಮ್ ಎಲ್ ಎಗಳು ಅಂತ ಕೆಲವರು ಕರೀತಾರೆ ಈ ಗ್ಯಾರಂಟಿ ನೋಡ್ಕೊಂಡು ಅವ್ರ ಜೀವನದಲ್ಲಿ ಯಾರೂ ಎಮ್ ಎಲ್ ಎ ಆಗ್ತಾ ಇರಲಿಲ್ಲ ಅಂಥವರೆಲ್ಲ ಎಮ್ ಎಲ್ ಎಗಳಾಗೋದು ಈ ಗ್ಯಾರಂಟಿಯಿಂದ ನಮ್ಮ ರಾಜ್ಯಕ್ಕೆ ಅಧೋಗತಿಯನ್ನ ತಂದು ಮುಟ್ಟಿದೆ ಇವತ್ತು ಇವತ್ತು ನೋಡಿ ಶಾಲಾ ಕೊಠಡಿಗೆ ಶಾಲಾ ಕೊಠಡಿಯ ದುರಸ್ತಿಗೆ ಹಣ ಇಲ್ಲ ಇವತ್ತು ಭಿಕ್ಷೆ ಬಿಡ್ತಾ ಇದ್ದಾರೆ ಸಿ ಎಸ್ ಆರ್ ಹಣ ಕೊಡಿ ನೀವು ಪಾಪ ಅವ್ರೇನೋ ನಮ್ಮ ವಿಪ್ರೋ ಅವ್ರು ನಾನು ಹಣ ಕೊಡ್ತೀನಿ ಅಂತ ಅವ್ರ ಮುಂದೆ ಬಂದಿದ್ದಾರೆ ಹಿಂಗೆ ಕೈಗಾರಿಕೋದ್ಯಮಗಳು ಬಂದು ಸರ್ಕಾರಕ್ಕೆ ಸಹಕಾರ ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ ಅವ್ರಿಗೂ ಅರ್ಥ ಆಗಿದೆ ಪಾಪ ನಾವು ಮೊನ್ನೆ ಬಸವರಾಜ್ ಬೊಮ್ಮಾಯ ಇದ್ದಾಗ ಒಂಬತ್ತು ಸಾವಿರ ಶಾಲಾ ಕೊಠಡಿಗಳನ್ನ ಕಟ್ಟಿಸಿದ್ವು ನಾವು ಕೇವಲ ಒಂದೂವರೆ ವರ್ಷದಲ್ಲಿ ಇವತ್ತೇನು ಇಲ್ಲ ಹೊಸದಿರಲಿ ದುರಸ್ತಿಗೆ ಹಣ ಇಲ್ಲ ಇವ್ರ ಹತ್ರ ಎಲ್ ಕೆ ಜಿ ಯು ಕೆ ಜಿ ಮಕ್ಕಳು ಊಟಕ್ಕೆ ಇನ್ನೂ ಕೊಡಲಿಲ್ಲ ಅವ್ರಿಗೆ ಇದು ಮೊಟ್ಟೆ ಕೊಡ್ತೀನಿ ಅಂದ್ರು ಮೊಟ್ಟೆನೂ ಕೊಟ್ಟಿಲ್ಲ ಅವ್ರಿಗೆ ಆ ಅದು ಬಿಡಿ ಸೆಕೆಂಡ್ ಪಿ ಯು ಸಿಯಲ್ಲಿ ಅಲ್ಲಿ ಮೌಲ್ಯಮಾಪನ ಮಾಡಿದಂತ ಟೀಚರ್ಸ್ ಹೋಗಿದ್ರಲ್ಲ ಪಾಪ ಅವ್ರಿಗೆ ಕೊಡಬೇಕಾಗಿರೋ ಗೌರವಧನ ಕೊಡ್ಲಿಲ್ಲ ಮತ್ತೆ ಇನ್ನು ಪಾಪ ಅವ್ರದೇ ಸಚಿವರುಗಳು ಅವರೇ ಎಮ್ ಎಲ್ ಎಗಳು ಬಸವರಾಜ ರಾಯರೆಡ್ಡಿ ಅಂತೂ ನಂಬರ್ ಒನ್ ಕರಪ್ಟ್ ಸ್ಟೇಟ್ ಅಂತ ಅವರೇ ಹೇಳಿದ್ದಾರೆ ಅವ್ರು ಹೇಳಿರೋದೇ ಅಲ್ಲ ಇನ್ನೊಂದ್ ಕಡೆ ಒಂದ್ ಕಡೆ ಅವರು ಮಾತಾಡುವಾಗ ಕೇಳ್ತಾರೆ ನಿಮ್ಗೆ ಅಕ್ಕಿ ಬೇಕು ಇನ್ನೊಂದು ಬೇಕು ಅಂತಂದ್ರೆ ನಾವು ಅಭಿವೃದ್ಧಿ ಮಾಡಕ್ಕಾಗಲ್ಲ ರಸ್ತೆ ಮಾಡೋಕ್ಕಾಗಲ್ಲ ನೀವು ರಸ್ತೆ ಬೇಕು ಅಂದ್ರೆ ಇದನ್ನೆಲ್ಲ ನಾವು ಬಂದ್ ಮಾಡ್ತೀವಿ ಅವಾಗ ನಾವು ನಿಮ್ಗೆ ರಸ್ತೆ ಮಾಡಿಕೊಡ್ತೀವಿ ಅಂತೇಳಿ ಯಾರು ರೀ ಅವರ ರಾಷ್ಟ್ರೀಯ ಅಧ್ಯಕ್ಷರು ಹಿರಿಯರು ಆಗಿರ್ತಕ್ಕಂಥ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆಜಿಯವ್ರು ಅವ್ರೇನು ಹೇಳಿದ್ದಾರೆ ನಮ್ಮ ರಾಜ್ಯದ ಆರ್ಥಿಕ ಪರಿಸ್ಥಿತಿ ನೋಡ್ಕೊಂಡು ಬಜೆಟ್ ಗಾತ್ರ ನೋಡ್ಕೊಂಡು ನೀವು ಈ ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತರಬೇಕು ಒಂದೋ ಎರಡೋ ನೋಡ್ಕೊಂಡು ಮಾಡಬೇಕು ನೀವು ಐದು ಒಂದೇ ಸಲಿ ಮಾಡಿದಿ ಆರ್ಥಿಕ ವ್ಯವಸ್ಥೆಯನ್ನು ಹಾಳು ಮಾಡಿ ಒಂದೇ ಸಲಿ ಐದು ಕೊಡೋದ್ರಿಂದ ಒಂದು ಬುಟ್ಟಿ ಮಣ್ಣು ಹಾಕಿದಂಥ ಪರಿಸ್ಥಿತಿ ಇಲ್ಲಿ ಉದ್ಭವ ಆಗಿದೆ ಅಂತೇಳಿ ಓಪನ್ ಆಗಿ ಹೇಳಿರೋದು ಮಾಧ್ಯಮದ ಮುಂದೆನೇ ಹೇಳಿದ್ದಾರೆ ಹೇಳೋದಲ್ಲ ಮೊನ್ನ ಮಲ್ಲಿಕಾರ್ಜುನ್ ಜಿ ಅವರು ಹೇಳಿದ್ದಾರೆ ಮಾತಾಡಿದ್ರೆ ಕೇಂದ್ರ ಸರ್ಕಾರಕ್ಕೆ ಅವರು ಹಣ ಕೊಡಲಿಲ್ಲ ಹಣ ಕೊಡಲಿಲ್ಲ ಜಿ ಎಸ್ ಟಿ ಅನ್ಯಾಯ ಆಗಿದೆ ನಮಗೆ ಜಿ ಎಸ್ ಟಿ ನಷ್ಟ ಆಗುತ್ತೆ ಇವರು ಬಡವ್ರ ಪರ ಇರೋರ ಕಾಂಗ್ರೆಸ್ ಸರ್ಕಾರ ಹೇಳಬೇಕು ಜಿ ಎಸ್ ಟಿ ಕಡಿಮೆ ಮಾಡಿರೋದ್ರಿಂದ ಕೇಂದ್ರ ಸರ್ಕಾರ ನಾವು ವಿರೋಧ ಮಾಡ್ತೀವಿ ಅಂತ ಅವ್ರು ಹೇಳಿ ಒಂದ್ ಕಡೆ ಅವರು ಮುಖ್ಯಮಂತ್ರಿಗಳು ಸ್ವಾಗತ ಮಾಡ್ತಾರೆ ಇನ್ನು ಕೆಲವರು ಜಿ ಎಸ್ ಟಿ ಮಾಡಿರೋದು ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಿದೆ ಹೆಂಗಾಗಿದೆ ಅನ್ಯಾಯ ಆಗಿದ್ರೆ ಮತ್ತೆ ಸಹಿ ಆಗ್ತವ್ರ ಯಾರಪ್ಪ ಅಲ್ಲಿ ಜಿ ಎಸ್ ಟಿ ಕೌನ್ಸಿಲಲ್ಲಿ